Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ.
ಇವತ್ತು ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ಹೋಗ್ಬೇಕಂತಂದೇನು ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಹೋದ್ವಿ. ಬೆಳಗ್ಗೆ ಟಿಫನ್ ಹೊರಗಡೆನೇ ಮಾಡ್ಕೊಂಬರೋಣ, ಇವತ್ತು ನಮಗೋಸ್ಕರ ಒಂದು ಅರ್ಧ ದಿನನಾದರೂ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಮಕ್ಕಳು ಕೂಡ ಮನೇಲೇ ಟಿಫನ್ ಎಲ್ಲ ಮಾಡಿಸ್ಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ. ಕಳಿಸಿದಾದ್ಮೇಲೆ ಹೋಗ್ತಾ ಇದ್ದೀವಿ. ಕೆಲವೊಬ್ರಿಗೆ ಅನಿಸ್ಬೋದು, ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ನೀವಿಬ್ಬರೇ ಹೋಗ್ತಾ ಇದ್ದೀರಲ್ವ ಅಂತ ಹೇಳಿ. ಬಟ್ ಏನಂದರೆ, ನಾವು ಅಂದರೆ ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್, ಗಂಡ ಹೆಂಡತಿ ಅಂದಾಗ ಒಂದು ಅರ್ಧ ಗಂಟೆನಾದರೂ ನಮಗೋಸ್ಕರ ನಾವು ಟೈಮ್ನ ಕೊಟ್ಕೋಬೇಕಲ್ವ. ಹೊರಗಡೆ ಹೋಗೋದು, ಅಟ್ಲೀಸ್ಟ್ ಒಂದು ಕಾಫಿನಾದರೂ ಕುಡಿಯೋದಕ್ಕೆ ಹೊರಗಡೆ ಹೋಗಿ ಬಂದರೆ ಎಷ್ಟೋ ಒಂದು ಖುಷಿ ಅನಿಸುತ್ತೆ. ಆ ಟೈಮ್ ನಮಗೆ ತುಂಬಾ ಪ್ರೀಶಿಯಸ್ ಅಂತ ಅನಿಸುತ್ತೆ. ಆವಾಗ ಏನೋ ಹೇಳ್ತೀವಲ್ವ, ಹೇಳ್ಕೊಳಕ್ಕಾಗದೇ ಇರೋ ರೀತಿ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಬಂದ್ವಿ. ನಾವೀಗ ಬಂದಿರೋವಂಥದ್ದು ಆಹಾರ 2000, ನಮ್ಮೂರಲ್ಲೇ ಇರೋವಂಥದ್ದು. ಇಲ್ಲಿ ಟಿಫನ್ನು ಮತ್ತು ಸ್ವೀಟ್ಸು, ಆಮೇಲೆ ಐಸ್ ಕ್ರೀಮ್ಸ್ ತುಂಬ ಫೇಮಸ್ಸು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಇಲ್ಲಿಗೆ ಮತ್ತೆ ಅಂತ ಹೇಳಿ. ಹಾಗಾಗಿ ಇವತ್ತು ನಮ್ಮ ಮನೆಯವರೇ ಕರ್ಕೊಂಬಂದಿದ್ದಾರೆ. ಇಲ್ಲಿ ಬಂದುಬಿಟ್ಟು ಟೈಮ್ ಸ್ಪೆಂಡ್ ಮಾಡಿದ್ದು ನಂಗೆ ನಿಜವಾಗ್ಲೂ ತುಂಬ ಖುಷಿ ಅಂತ ಅನ್ನಿಸ್ತು. ಅದಾದಮೇಲೆ ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಎಲ್ಲ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಕೂಡ ಹೋದ್ವಿ. ಏನಂದರೆ ಇಲ್ಲಿ ಏನು ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, ನಮಗೆ ನಾವು ಟೈಮ್ ಕೊಟ್ಕೊಳೋದು ತುಂಬ ಖುಷಿ ಅಂತ ಅನ್ನಿಸ್ತು. ಆಮೇಲೆ ಏನೋ ತಿಂಡಿ ತಿನ್ನೋ ನೆಪದಲ್ಲಿ ಇಬ್ಬರು ಜೊತೆಗೇ ಬಂದು ಜೊತೆಗೇ ಕೂತ್ಕೊಂಡು ತಿಂದ್ಕೊಂಡು ಆಮೇಲೆ ಸ್ವಲ್ಪ ಮಾತಾಡಿಕೊಂಡು ಏನೋ ಒಂದು ರೀತಿ ಹ್ಯಾಪಿ ಅಂತ ಅನ್ನಿಸ್ತು. ನನಗಂತೂ ತುಂಬಾ ಖುಷಿ ಆಯಿತು ಹೇಳಬೇಕಂದ್ರೆ. ಡೈಲಿ ಅಂದರೆ ವಾರದಲ್ಲಿ ಒಂದು ಸಲನಾದರೂ ಆಗದೇ ಇದ್ರೂ, ತಿಂಗ್ಳಿಗೆ ಒಂದು ಸಲನಾದರೂ ಆಗದೇ ಇದ್ರೂ, ಅಟ್ಲೀಸ್ಟ್ ಒಂದು 2 ತಿಂಗಳಿಗೊಮ್ಮೆನಾದರೂ ನಮಗೋಸ್ಕರ ನಾವು ಟೈಮ್ ಈ ಥರ ಕೊಟ್ಕೊಂಡ್ರೆ ತುಂಬ ಖುಷಿ ಇರುತ್ತೆ. ಇಬ್ಬರ ನಡುವೆ ಒಂದು ಅನ್ಯೋನ್ಯತೆ ಅನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಮಗಂತ ನಾವು ಟೈಮ್ ಕೊಡೋ ಟೈಮಲ್ಲಿ ಯಾರೂ ಕೂಡ ಇರಲ್ಲ. ಏನಾದರೂ ಮಾತಾಡ್ಕೊಳೋದಿದ್ರೆ ಅಥವಾ ಏನಾದರೂ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳೋದಿದ್ರೆ, ಏನಾದರೂ ಶೇರ್ ಮಾಡ್ಕೊಳೋದಿದ್ರು ಕೂಡ ನಾವು ಮಾಡ್ಕೋಬೋದು ಅಲ್ವಾ. ಇವಾಗ ಮಕ್ಕಳಿದ್ದಾಗ ಎಲ್ಲ ವಿಷಯನೂ ಕೂಡ ನಾವು ಚರ್ಚೆ ಮಾಡೋದಕ್ಕಾಗಲ್ಲ, ದೊಡ್ಡವರಿದ್ದಾಗಲೂ ಕೂಡ ಚರ್ಚೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ಥರ ಒಂದು ಟೈಮ್ ಸಿಕ್ಕಾಗ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬೋದು. ಮೈಂಡ್ ಕೂಡ ಫುಲ್ ಕೂಲ್ ಅನಿಸುತ್ತೆ, ಫ್ರೆಶ್ ಅಂತ ಅನಿಸುತ್ತೆ, ಹ್ಯಾಪಿನೆಸ್ ಅನಿಸುತ್ತೆ. ಈಗ ನಾವು ಟಿಫನ್ ಮಾಡೋದಕ್ಕಂತ ಬಂದ್ವಿ. ಟಿಫನ್ ಅಂದರೆ ನಮ್ಮ ಮನೆಯವರು ವೆಜ್ ಪಲಾವ್ ತೊಗೊಂಡಿದ್ರು, ನಾನಿಲ್ಲಿ ಇಡ್ಲಿ ತೊಗೊಂಡಿದ್ದೆ. ನನ್ನ ಫೇವ್ರೇಟ್ ಅಂದರೆ ಇಡ್ಲಿನೇ. ಎಲ್ಲೋದ್ರೂ ಫಸ್ಟ್ ತೊಗೊಳೋದೇ ನಾನು ಇಡ್ಲಿನ. ಯಾವಾಗಲಾದ್ರೂ ಒಂದು ಸಲ ಪಲಾವು, ದೋಸೆ ಈ ಥರದಕ್ಕೆ ಇಷ್ಟಪಡ್ತೀನಿ. ಅದನ್ನು ಬಿಟ್ಟರೆ ನನಗೆ ಇಡ್ಲಿ ಅನ್ನೋದು ತುಂಬ ಇಷ್ಟ. ಅದರಲ್ಲಿ ಇಲ್ಲಿ ಇಡ್ಲಿ ವಡ ಮತ್ತು ವಡ ಸೂಪು, ಆಮೇಲೆ ವಡ ಮೊಸರು ಅಂತ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಏನಾದರೂ ನೀವು ದಾವಣಗೆರೆಗೆ ಬಂದ್ರಿ ಅಂತ ಅಂದರೆ ಹಾರ 2000ನಲ್ಲಿ ಅದನ್ನು ಕೂಡ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವೀಟ್ಸಲ್ಲಂತೂ ತುಂಬ ವೆರೈಟಿ ಸ್ವೀಟ್ಸ್ ಎಲ್ಲ ನಿಮ್ಗೆ ಸಿಗುತ್ತೆ ಇಲ್ಲಿ. ಕರ್ದಂಟು ಅದೆಲ್ಲ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಟ್ರೈ ಮಾಡಿ. ಹಾಗೆ ಇಲ್ಲಿ ಬಂದ್ವಿ ಅಂದರೆ ಮೊದಲು ನೆನಪಾಗೋದೇ ಐಸ್ ಕ್ರೀಮ್ಸು, ಕೇಕ್ಸು. ಅದನ್ನೆಲ್ಲ ಯಾರೂ ಕೂಡ ಮಿಸ್ ಮಾಡಲ್ಲ. ಸೊ ನಾವು ಕೂಡ ಮಿಸ್ ಮಾಡಲಿಲ್ಲ. ಸೊ ಅದನ್ನು ಕೂಡ ಟೇಸ್ಟ್ ಮಾಡಿದ್ವಿ. ಫಸ್ಟು ಟಿಫನ್ ಮಾಡೋಣ, ಅದಾದಮೇಲೆ ಏನಾದ್ರು ಸ್ವೀಟ್ಸು ಆ ಥರ ಏನಾದರೂ ಟೇಸ್ಟ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಟಿಫನ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು ಇಡ್ಲಿ. ನಾವು ಮನೇಲಿ ಹೇಗೆ ಮಾಡಿರ್ತೀವೋ ಅದೇ ರೀತಿಯೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಸಾಂಬಾರು ಚಟ್ನಿ ಕೊಟ್ಟಿದ್ದರು, ಅದು ಕೂಡ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಇಬ್ಬರು ಕೂಡ ಇವತ್ತು ಒಂದೇ ರೀತಿಯ ಕಲರಲ್ಲಿ ಡ್ರೆಸ್ ಕೂಡ ಹಾಕ್ಕೊಂಡಿದ್ವಿ. ಅದು ಒಂದು ರೀತಿ ಫುಲ್ ಹ್ಯಾಪಿ ಅನ್ನಿಸ್ತು ನನಗೆ. ಒಂದೇ ರೀತಿ ಕಾಣ್ತಾಯಿದ್ವಿ ನೋಡಿ, ಕಲರ್ ಕೂಡ ಮ್ಯಾಚ್ ಆಗ್ತಾಯಿತ್ತು. ಮತ್ತು ಇದನ್ನು ತಿಂದಾದಮೇಲೆ ಕೇಕ್ ತೊಗೊಂಡ್ವಿ. ನನಗೆ ತುಂಬ ಇಷ್ಟ, ಇಲ್ಲಿ ಬಂದಾಗೆಲ್ಲ ನಾನು ಕೇಕ್ ಮಾತ್ರ ಮಿಸ್ ಮಾಡಲ್ಲ. ಕೇಕ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನಾನಿವಾಗ ತೊಗೊಂಡಿರೋದು ಚಾಕ್ಲೇಟ್ ಕೋಲ್ಡ್ ಕೇಕ್ ಬರುತ್ತಲ್ವ, ಅದನ್ನು ತೊಗೊಂಡ್ವಿ. ಅದು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಚಾಕ್ಲೇಟು ಮತ್ತು ಒಳಗಡೆ ಎಲ್ಲ ಚಾಕ್ಲೇಟ್ ಚಾಕೋಸ್ ಬರುತ್ತಲ್ವ ಚಿಕ್ಕ ಚಿಕ್ಕದು, ಅದೆಲ್ಲ ಕೂಡ ಹಾಕಿದ್ರು. ತಿನ್ನಬೇಕಾದ್ರೆ ತುಂಬ ಟೇಸ್ಟಿ ಅಂತ ಅನ್ನಿಸ್ತು. ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಬಟ್ ಮಕ್ಕಳು ಇರಬೇಕಾಗಿತ್ತು ಇದನ್ನು ತಿನ್ನಬೇಕಾದ್ರೆ ಅಂತ ಅನ್ನಿಸ್ತು, ಯಾಕಂದರೆ ಅವರಿಗೂ ಕೂಡ ತುಂಬ ಇಷ್ಟ. ಮತ್ತು ಹೇಗಿದ್ರು ಇವಾಗ ಹಾಲಿಡೇಸ್ ಕೂಡ ಬರ್ತಾಯಿದೆ, ಆವಾಗ ನಾನೇ ಅವ್ರನ್ನ ಕರ್ಕೊಂಡು ಬರ್ತೀನಿ. ಆವಾಗ ಅವ್ರಿಗೂ ಕೂಡ ಫುಲ್ ಹ್ಯಾಪಿ ಅಂತ ಅನಿಸುತ್ತೆ. ಸೊ ಅದನ್ನು ಕೂಡ ಅಂದ್ಕೊಂಡಿದ್ದೀನಿ, ಮಕ್ಕಳನ್ನು ಕರ್ಕೊಂಬರೋಣ ಅಂತ ಹೇಳಿ. ಹಾಗಾಗಿ ಇನ್ನೊಂದು 2-3 ದಿನದಲ್ಲಿ ಅವ್ರನ್ನೂ ಕೂಡ ಕರ್ಕೊಂಬಂದ್ಬಿಟ್ಟು ಅವ್ರಿಗೂ ಎಲ್ಲ ತಿನ್ನಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಪೈನಾಪಲ್ ಕೇಕು ಅದೆಲ್ಲ ವೆರೈಟಿ ಇತ್ತು. ನನಗೆ ಯಾಕೋ ಈ ಸಲ ಚಾಕ್ಲೇಟ್ ಕೇಕ್ನೇ ಟೇಸ್ಟ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಚಾಕ್ಲೇಟ್ ಕೇಕ್ನೇ ತೊಗೊಂಡ್ವಿ. ಇಬ್ಬರು ಕೂಡ ಫುಲ್ ಹ್ಯಾಪಿಯಾಗಿ ತಿಂದ್ವಿ. ನಾವು ಏನು ತಿಂದ್ವಿ ಅನ್ನೋದಕ್ಕಿಂತ ನಾವು ಜೊತೆಗೆ ಜೊತೆಗೆ ಟೈಮ್ನ ಕಳೆದ್ವಲ್ಲ ಅನ್ನೋದೇ ನಮಗೆ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಇದೇನಪ್ಪ ನೀವು ಮದುವೆಗೆ ಹೊಸ್ದಾಗಿ ಒಂಥರ ಟೈಮ್ ಸ್ಪೆಂಡ್ ಮಾಡಬೇಕು ಒಂಥರ ಹೇಳ್ತಿರಲ್ಲ ಅನ್ನೋ ಥರ ಅನಿಸ್ಬೋದು. ಅದೇ ಎಷ್ಟೇ ವರ್ಷ ಆಗಿರ್ಬೋದು ಮದುವೆ ಆಗಿ, ಅದು ಮ್ಯಾಟರ್ ಅಲ್ಲ. ನಮಗೆ ನಾವು ಎಷ್ಟು ಟೈಮ್ ಕೊಟ್ಕೋತೀವಿ, ನಾವು ಮನಸ್ಸಲ್ಲಿ ಏನು ಇಟ್ಕೊಂಡಂಗೆ ಯಾವ ರೀತಿ ಇಬ್ಬರು ಕೂಡ ಮಾತಾಡ್ತೀವಿ, ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ಕೋತೀವಿ ಅನ್ನೋದು ಮುಖ್ಯ. ಹಾಗಾಗಿ ನಮಗೆ ನಾವು ಟೈಮ್ ಕೊಟ್ಕೋಬೇಕು. ತುಂಬ ವರ್ಷ ಆಯಿತು, ಹೊಸ್ದಾಗಿ ಮದುವೆ ಆಯಿತು, ಅದು ಮ್ಯಾಟರ್ ಬರೋಲ್ಲ ಇಲ್ಲಿ. ನಮಗೆ ನಾವು ಯಾವಾಗ ಎಷ್ಟು ಟೈಮ್ ಕೊಟ್ಕೋತೀವಿ, ಎಷ್ಟು ಅನ್ಯೋನ್ಯವಾಗಿರ್ತೀವಿ, ಹೇಗೆ ಮಾತಾಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಅಷ್ಟೇ. ಇವಾಗ ಇಬ್ಬರು ಕೂಡ ಒಂದು ಕೇಕ್ ತೊಗೊಂಡಿದ್ವಿ. ಒಂದು ಕೇಕಲ್ಲೇ ಇಬ್ಬರು ಕೂಡ ಶೇರ್ ಮಾಡ್ಕೊಂಡು ತಿಂದ್ವಿ. ಅದೊಂದು ರೀತಿ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ಚಿಕ್ಕ ಚಿಕ್ಕ ಒಂದು ಇನ್ಸಿಡೆಂಟ್ ಆದ್ರೂ ತುಂಬ ಖುಷಿ ಕೊಡುತ್ತೆ ನನಗೆ. ಇಂಥದ್ರಲ್ಲಿ ತುಂಬ ಖುಷಿ. ಸಣ್ಣ ಸಣ್ಣ ವಿಷಯ ಆದರೂ ಕೂಡ ತುಂಬ ಹ್ಯಾಪಿನೆಸ್ ಕೊಡುತ್ತೆ. ನಾವು ಗೋಲ್ಡ್ ತೊಗೊಳೋದು ಅಥವಾ ನಾವು ಏನೋ ದೊಡ್ಡ ದೊಡ್ಡದಾಗಿ shopping ಮಾಡೋದು ಅದು ಅಷ್ಟೊಂದು ನಂಗೆ ಖುಷಿ ಅನಿಸಲ್ಲ. ಈ ಥರ ಚಿಕ್ಕ ಚಿಕ್ಕದು ಏನೋ ಒಂದು ಇಬ್ಬರು ಕೂಡ ಎಂಜಾಯ್ ಮಾಡ್ತೀವಲ್ವ, ಅದು ನಂಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಪ್ರತಿಯೊಂದು ಟೈಮ್ನೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಈ ಥರದ ಮೂಮೆಂಟಿಗೆ ಯಾರೆಲ್ಲ ನಾನು ಹೇಳಿದ್ದು ಕರೆಕ್ಟ್ ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಹಾಗೆ ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಡೋದನ್ನು ಮರಿಬೇಡಿ. ತುಂಬ ಜನ ನೋಡ್ತಿದ್ರೆ ಲೈಕ್ ಮಾಡ್ತಾ ಇಲ್ಲ, ಕೆಲವೊಬ್ಬರು ಲೈಕ್ ಮಾಡಿದರು ಕಾಮೆಂಟ್ ಮಾಡ್ತಾಯಿಲ್ಲ. ಕಾಮೆಂಟ್ ಮಾಡಿ ಆಯಿತಾ, ನಿಮ್ಗೇನು ಒಪಿನಿಯನ್ ಇದೆ ಅದನ್ನು ಕಾಮೆಂಟ್ ಮಾಡಿ ಹೇಳ್ತೀನಿ. ಮತ್ತು ಒಬ್ಬರು ಕಾಮೆಂಟ್ ಮಾಡ್ತಾನೇ ಇದ್ದಾರೆ, ಒಬ್ಬರು ಸಿಸ್ಟರು ಪ್ರತಿಯೊಂದು ವೀಡಿಯೋಗೂ ಅಂಬ್ರೆಲಾ ಕಟಿಂಗ್ನ ತೋರಿಸಿ ಅಂತ ಹೇಳಿ. ಸಿಸ್ಟರ್, ನನ್ನ ಹತ್ರ ಇರುವಂಥ ಪ್ರತಿಯೊಂದು ಐಟಮ್ನು ಕೂಡ ನಾನು ತೆಗೆದ್ಬಿಟ್ಟಿದ್ದೀನಿ. ಟೇಪ್, ಅಳತೆ ಟೇಪ್ ಇರುತ್ತಲ್ವ ಅದು ಎಲ್ಲ ತೆಗ್ದಿದ್ದೀನಿ. ಸಿಸರ್ ಅಂತೂ ಇರುತ್ತೆ, ಆದರೆ ನಾನಿವಾಗ ಹೋಗ್ತಾ ಇಲ್ಲ, ಹಾಗಾಗಿ ನನಗೆ ಅದು ಕಟಿಂಗ್ ಕೂಡ ಮರ್ತೋಗ್ಬಿಟ್ಟಿದೆ. ದಯವಿಟ್ಟು ಸಾರಿ, ಇಲ್ಲ ಅಂದರೆ ನಾನು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೆ. ಅದೇನು ದೊಡ್ಡ ವಿಷಯ ಅಲ್ಲ ಶೇರ್ ಮಾಡ್ಕೊಳೋದು, ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಸಾರಿ. ನೀವು ಒಂದು ವೀಡಿಯೋಸ್ನ ನೋಡಿ, ಮೊಬೈಲಲ್ಲೇ ನಿಮಗೆ ಯೂಟ್ಯೂಬಲ್ಲೇ ನಿಮಗೆಲ್ಲ ಎಷ್ಟೊಂದು ಸಿಗುತ್ತೆ. ಅದನ್ನು ವೀಡಿಯೋಸಲ್ಲಿ ನೀವು ನೋಡಿ ಕಟಿಂಗ್ನ ಮಾಡ್ಬೋದು. ಅದೇನು ತುಂಬ ಕಷ್ಟ ಏನಲ್ಲ, ತುಂಬ ಈಸಿ. ಅಂಬ್ರೆಲಾ ಕಟಿಂಗು ತುಂಬ ಕಷ್ಟ ಅಂತಂದೇನಿಲ್ಲ. ಮೊದಲಿಗೆ ಇವಾಗ ಸ್ಟಿಚಿಂಗ್ ಎಲ್ಲ ಹಾಕೋದೆಲ್ಲ ಕಲ್ತಿರ್ತೀರಲ್ವ, ನೀವೇ ಆರಾಮಾಗಿ ಕಟಿಂಗ್ ಮಾಡಿಕೊಂಡು ಅಂಬ್ರೆಲಾ ಡ್ರೆಸ್ನ ಹೊಲ್ಕೋಬೋದು. ಅಷ್ಟು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾರೆ, ತುಂಬ ಈಸಿ ಕೂಡ ಅದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಪ್ರತಿಯೊಂದು ಕೂಡ ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಸೊ ಅದರಲ್ಲಿ ಸರ್ಚ್ ಮಾಡಿ ನೋಡಿ ಆಯಿತಾ. ಅದೆಲ್ಲ ಮುಗಿಸ್ಕೊಂಡು ನಾವೀಗ ರಿಲಯನ್ಸ್ ಮಾರ್ಕೆಟ್ ಹತ್ರ ಬಂದ್ವಿ. ಬಂದ ತಕ್ಷಣ ನೋಡ್ತಿದ್ದೀನಿ ಇಲ್ಲಿ ಪಾರಿವಾಳ ಇದ್ವು, ಅದು ನೋಡಿ ತುಂಬ ಖುಷಿ ಆಯಿತು. ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಸ್ವಲ್ಪ ಐಟಮ್ಸ್ ತರೋದಿದ್ವು, ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಏನೇನು ತೊಗೊಂಬಂದಿದೆ ಅಂತ ಈಗ ಜಸ್ಟ್ ತೋರಿಸ್ತೀನಿ ಅಷ್ಟೇ. ಇದು ಮಕ್ಳಿಗೆ ಪೆನ್ಸಿಲ್ ತೊಗೊಂಬಂದೆ, ಡೂಮ್ಸ್ ಕಂಪ್ನಿದು. ಇದು ಚೆನ್ನಾಗಿ ಬರುತ್ತೆ, ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. 10 ಪೀಸಿಂದಿದು. ಇದರಲ್ಲಿ ಒಂದು ಶಾರ್ಪ್ನರ್, ಎರೇಸರ್, ಇದು ಎರೇಸರ್ ಅಲ್ಲ, ಎರೇಸರ್ ಒಂದು ಫ್ರೀ ಇದೆ, 10 ಪೀಸಿಂದು. ನೋಡೋಣ, ಫಸ್ಟ್ ಟೈಮ್ ತಂದಿರೋದು. ಯಾವಾಗಲೂ ಕೂಡ 10 ಪೀಸಲ್ಲ ಇದು, ಹಾಂ 20 ಪೀಸಿಂದು.
ಬರ್ತೀನಿ 20.
10 ಪೀಸಿನ ಬಾಕ್ಸ್ ಬರ್ತಾಯಿತ್ತು, ಅದನ್ನು ತರ್ತಾ ಇದ್ವಿ. ಈ ಸಲ 20 ಪೀಸಿನ ತಂದಿದ್ದೀವಿ. ನೋಡೋಣ, ಮತ್ತೆ ಇವಾಗ ಮತ್ತೆ ರಜೆ ಎಲ್ಲ ಬರುತ್ತಲ್ವ, ಹೋಮ್ವರ್ಕ್ಸ್ ಎಲ್ಲ ಇರುತ್ತೆ, ಇವಾಗ ಎಕ್ಸಾಮ್ಗಳು ಇದ್ದಾವು. ಎಕ್ಸಾಮಲ್ಲಿ ಎಕ್ಸ್ಟ್ರಾ ಪೆನ್ಸಿಲ್ ಇಟ್ಟು ಕಳಿಸ್ತೀನಿ, ಅಕಸ್ಮಾತ್ ಏನಾದ್ರು ಒಂದು ಮಿಸ್ ಆಯ್ತಂದ್ರೆ ಇನ್ನೊಂದು ಇರುತ್ತೆ ಬರ್ಕೊತಾರೆ ಅಂತ ಹೇಳಿ. ಅದಕ್ಕೋಸ್ಕರ ಎಮರ್ಜೆನ್ಸಿಗಂತ ಒಂದು ಪೆನ್ಸಿಲ್ ಬಾಕ್ಸ್ ತಂದಿದ್ದೀನಿ.
ಅದಾದಮೇಲೆ ತುಂಬ ಜನ ಕೇಳ್ತಾ ಇದ್ರಿ ಏನು ಯೂಸ್ ಮಾಡ್ತೀರಿ, ಯಾವ ಶಾಂಪೂ ಯಾವ ಆಯಿಲ್ ಅಂತ ಹೇಳಿ. ಹೇಳ್ಬೇಕಂದ್ರೆ ಇವಾಗ ಹೇರ್ ಫಾಲ್ ಆಗ್ತಾ ಇದೆ, ಅಂದರೆ ಸ್ವಲ್ಪ ಕಡಿಮೆ ಆಗಿದೆ, ಪರವಾಗಿಲ್ಲ. ಅದನ್ನು ಆಮೇಲೆ ಹೇಳ್ತೀನಿ ಏನು ತೊಗೊಂಡಿದ್ದೀನಿ ಆಯಿಲ್ ಅಂತಂದೇಳಿ, ಆಯಿತಾ. ಇವಾಗ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು ಹಿಮಾಲಯ ಅವ್ರದ್ದು ಡ್ಯಾಂಡ್ರಫ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಡ್ಯಾಂಡ್ರಫ್ ಸಖತ್ ಕಡಿಮೆ ಆಗಿದೆ, ಒಂದು 50% ಅಷ್ಟು ಕಡಿಮೆ ಆಗಿದೆ. ತುಂಬ ಅಂದರೆ ತುಂಬ ನವೆ ಆಗ್ತಾಯಿತ್ತು, ಸುಮ್ಮನೆ ಕೆರ್ಕೊಳೋದು ಕೆರ್ಕೊಳೋದು ಹಿಂಗೆ ಕೆರ್ಕೋತಾ ಇದ್ದೆ. ಎಷ್ಟು ಏನಿದಾವೋ ಅಥವಾ ಸೀರ್ಗಳಿದಾವೋ ಅಂತ ಹೇಳ್ತಾರೆ, ಹಂಗಾಗ್ತಾ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಆಯಿತಾ. ಹಾಗಾಗಿ ಇದು ಹಿಮಾಲಯ ಅವ್ರದ್ದು ಈ ಸಲ ತಂದಿರೋದು ಆ್ಯಂಟಿ ಹೇರ್ ಫಾಲ್ ಶಾಂಪೂ. ಡ್ಯಾಂಡ್ರಫಿಂದ ಯೂಸ್ ಮಾಡಿದೆ, ಅಂದರೆ ಇದೇನೆ, ಅದರಲ್ಲಿ ಟೀ ಟ್ರೀ ಮಿಕ್ಸ್ ಬರುತ್ತೆ, ಇದ್ರಲ್ಲಿ ಬ್ರಿಂಗ ಮಿಕ್ಸ್ ಬರುತ್ತೆ ಅಷ್ಟೇ. ಅದನ್ನು ಹಿಮಾಲಯ ಅವ್ರದ್ದು ಯೂಸ್ ಮಾಡಿದಾಗಿಂದ ಕೂಡ ಡ್ಯಾಂಡ್ರಫ್ ಕಂಟ್ರೋಲ್ ಆಗಿದೆ. ಹಾಗಾಗಿ ಹಿಮಾಲಯ ಶಾಂಪೂ ತಂದಿದ್ದೀನಿ, ಆಯಿತಾ. ಇದು ಒಂದು ಯಾವಾಗಲೂ ಕೂಡ ಮಿಸ್ ಮಾಡದೆ ತಗೊಂಬರೋಂಥ ಒಂದೇ ಒಂದು ಏಕೈಕ ಐಟಮ್ ಅಂದರೆ ಇದು. ಏನಂದರೆ ಮಂಗಲ್ ದೀಪ್ ಅವ್ರದ್ದು ಧೂಪ್ ಸ್ಟಿಕ್ ಬರುತ್ತವ, ಅದನ್ನು ತಂದಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು, ಸ್ಮೆಲ್ ಆಗಿರ್ಬೋದು, ಮತ್ತು ಏನಂತಾರೆ ತುಂಬ ಹೊತ್ತು ಉರಿಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಂಗಲ್ ದೀಪ್ ಅವ್ರದ್ದು ಇದನ್ನು ತಂದಿದ್ದೀನಿ. ಇದರಲ್ಲಿ ಇದು ಎಷ್ಟಂದರೆ 60 ರೂಪಾಯಿ. 60 ರೂಪಾಯಿಗೆ ಅಂದರೆ ನಮಗೆ ಆಫರಲ್ಲಿ 55 ರೂಪಾಯಿನ 50 ರೂಪಾಯಿ ಹಾಕಿದ್ದಾರೆ ಇದನ್ನು, ಆಯಿತಾ. ಇದು ಬಂದ್ಬಿಟ್ಟು 165, ಆದರೆ ನಮಗೆ ಆಫರಲ್ಲಿ 99 ರುಪೀಸ್, ಆಯಿತಾ. 66 ರುಪೀಸ್ ನಮಗೆ ಆಫರ್ ಆಗಿದೆ. ಇದು 99. ಆಮೇಲೆ ಮಕ್ಕಳಿಗೆ ಯಾವಾಗಲೂ ಕೂಡ ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕೊಟ್ಟು ಕಳಿಸ್ತಾ ಇದ್ದೆ, ಆದರೆ ಅದನ್ನು ಕೊಡಬಾರ್ದಂತ ತುಂಬ ಜನ ಹೇಳ್ತಾ ಇದ್ರು. ಅದು ಕೂಡ ಸುಮ್ಮನೆ ಆರೋಗ್ಯಕ್ಕೆ ಪ್ರಾಬ್ಲಮ್ ಬರುತ್ತೆ, ಪ್ಲಾಸ್ಟಿಕ್ ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇದನ್ನು ತಂದಿದ್ದೀನಿ. ನೆಲ್ಕಾನ್ ಕಂಪ್ನಿಯವ್ರದ್ದು ಬಾಟಲ್ಸು 3 ಬಾಟಲ್ಸ್ ಬರುತ್ತೆ ನೋಡಿ. ಇದು ಒಂದು ಬಾಟಲ್, ಇದು ಒಂದು ಬಾಟಲ್, ಇದು ಒಂದು ಬಾಟಲು, ಟೋಟಲ್ 3 ಬಾಟಲ್ಸ್ ಬರುತ್ತೆ. 3 ಬಾಟಲ್ಸಿಗೆ ನಮಗೆ ಆಫರಲ್ಲಿ 450 ರುಪೀಸು, 450 ರುಪೀಸ್. ಇದು ಚೆನ್ನಾಗಿದೆ. ಬಿಲ್ಲೆಲ್ಲ ಮಾಡಿಸ್ಕೊಂಡು ನನಗೇನಂದರೆ ಒಂದ್ಸಲ ಸ್ಟೀಲ್ ಬಾಟ್ಲ್ ತಂದಿದ್ದೆ, ಆದರೆ ರಿಲಯನ್ಸಲ್ಲಿ ತಂದಿರಲಿಲ್ಲ, ಬಜಾರ್ ಹಾಕಿರ್ತಾರಲ್ಲ ಅಲ್ಲಿ ತೊಗೊಂಬಂದಿದ್ದೆ. 100 ರುಪೀಸೇನೋ 150 ರುಪೀಸ್ಗೆ ಒಂದು ಬಾಟಲ್ ಅಂತ. ಇವಾಗಲೂ ಕೂಡ ಅದು ಏನು ಸ್ಕ್ರ್ಯಾಚ್ ಆಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗೇ ಇದೆ. ಆದರೆ ನೀರು ಲೀಕೇಜ್ ಆಗ್ತಾಯಿದೆ. ಬಾಟಲ್ ನಾವು ಹಿಂಗೆ ಸ್ವಲ್ಪ ಏನಾದ್ರು ಬಿತ್ತು ಕೆಳಗಡೆ ಅಂತಂದರೆ ನೀರೆಲ್ಲ ಫುಲ್ಲು ಚೆಲ್ಕೊಂಡ್ಬಿಡುತ್ತೆ, ಆ ಥರ ಇದೆ.
ಹಾಗಾಗಿ ಅದನ್ನು ಕೊಟ್ಟು ಕಳಿಸ್ತಾ ಇಲ್ಲ, ಅದನ್ನು ಹಾಗೆ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಬಾಟಲ್ಸ್ನ ಇವಾಗ ತೊಗೊಂಬಂದಿದ್ದು. ಇದು ಚಿಕ್ಕ ಬಾಟಲು, ಎಲ್ಲ ನೀರು ಹಾಕ್ಬಿಟ್ಟು ಇದನ್ನ ಬಿಲ್ ಮಾಡ್ಕೊಂಡಾದ್ಮೇಲೆ ನೀರು ಹಾಕ್ಬಿಟ್ಟು ಅಲ್ಲೇ ಟೆಸ್ಟ್ ಮಾಡಿ ತೊಗೊಂಬಂದ್ವಿ. ಮತ್ತೆ ಸುಮ್ಮನೆ ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ಹೆಂಗೆ ಬಿಲ್ ಮಾಡಿಸಿ ಮನೆಗೆ ತೊಗೊಂಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಇದನ್ನು ಅಲ್ಲೇ ಚೆಕ್ ಮಾಡಿದ್ದೆ. ಎಲ್ಲದನ್ನು ಕೂಡ 3 ಬಾಟಲ್ನು ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಕ್ವಾಲಿಟಿನೂ. ಲೀಕೇಜ್ ಎಲ್ಲೂ ಆಗಲಿಲ್ಲ, ಹಾಗಾಗಿ ಓಕೆ ಪರವಾಗಿಲ್ಲ, ಲೀಕೇಜ್ ಆಗ್ತಾ ಇಲ್ಲ ಅಂತ ಅಂದ್ಕೊಂಡು ತೊಗೊಂಬಂದಿದ್ದೀನಿ. ಮಕ್ಕಳು ಬಂದಮೇಲೆ ಇವಾಗ ಸ್ಕೂಲಿಗೆ ಹೋಗಿದ್ದಾರೆ ಅವರು, ಅವ್ರು ಬಂದಮೇಲೆ ಅವರಿಗೆ ತೋರಿಸ್ಬೇಕು. ತೋರಿಸಿದ ತಕ್ಷಣ ಫುಲ್ಲು ಕುಣಿದಾಡ್ತಾರೆ. ಅವ್ರು ಯಾವಾಗಲೂ ಕೇಳ್ತಾ ಇದ್ರು ಸ್ಟೀಲ್ ಬಾಟಲ್ ಕೊಡಿಸು, ಸ್ಟೀಲ್ ಬಾಟಲ್ ಕೊಡಿಸು ಅಂತ ಹೇಳಿ. ಆದರೆ ಅವ್ರು ಸರಿಗೆ ಇಟ್ಕೊಳಲ್ಲ, ಸುಮ್ಮನೆ ಇದು ಮಾಡ್ಕೊತಾರೆ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಇದು 1 ಲೀಟರ್ ಬಾಟಲು, ಚೆನ್ನಾಗಿದೆ ಇದನ್ನು ಕೂಡ. ಇದು ಒಂದು ಬಾಟಲು. ನೆಕ್ಸ್ಟು ಇದು ಒಂದು, ಇದು 700 ml, 700 ml ಇದು. ನೀರು ಹಾಕಿ ಅಲ್ಲೇ ಚೆಕ್ ಮಾಡಿದ್ನಲ್ವ, ಹಾಗಾಗಿ ನೀರಿದೆ ಆಯಿತಾ. ಇಷ್ಟು ಬಾಟಲ್ಸ್ ತೊಗೊಂಬಂದಿದ್ದೀನಿ. ಮಕ್ಕಳು ಬಂದಮೇಲೆ ಇದಿಷ್ಟು ಕೊಟ್ಟರೆ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಿಕ್ಕ ವ್ಲಾಗ್ ಆದರೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಆಯಿತಾ. ಬಾಯ್.